ನಮಸ್ಕಾರ. ಏನ ಏನ್ ಮಾಡತ್ತೀರ?
ಏನಿಲ್ರಿ, ಪಡ ಒಂದ್ ಕೊಡ್ದೈತ್ರಿ.
ಹ್ಮ್ ಇದ್ನೇ ಮಾಡ್ತೀರ ಮಾರಾಯ. ಅಲ್ಲಿ ಗುಂಡುವ ಬಾಬಾನ ತುಂಡಿಲ್ ಹೊಸ ಟ್ಯಾಕ್ಟರ್ ತಂದಾನು, ಅಲ್ಲಿ ಹೋಗ್ತೀನಿ ಗ್ಯಾಂಗ್ ಮಾಡತ್ತಾನು, ಮೊಣಗಡ ಹಾಕೈತಿ ಅಲ್ಲಿ ಗ್ಯಾಂಗ್ ಮಾಡಕ್ರಿ.
ನೋಡಣ, ವರ್ಷ ಭೀಮರಾ ಸೌಕಾರ ಕೊಡ್ಕೋತ ಬಂದಾನ, ಕೊಟ್ರ ನಾವು ಅವ್ರಿಗೆ ಕೊಡವ್ರ, ಬಿಟ್ರ ಹಿಂಗ ನಮ್ ಪಡ ಉಳಿಲ್ರಿ.
ಹಂಗ ಮಾಡ್ಬ್ಯಾಡ್ರಿ, ವ್ಯವಸ್ಥಾ ಫುಲ್ ಐತಿ. ರೈಸರ್ ರೈಸ್, ಚೈಸರ್ ಚೈಸ್ ಎಲ್ಲ ನಮ್ಮನಿ ಐತೆ.
ಸಂಜಿಗೆ ಎಗರಸ್ ಐತಿಲ್ರಿ.
ಎಗ್ ರೈಸ್ ಅತ್ತೆ ಯಾಕೆ ಕೋತಮ್ಮ, ಏನ್ ಬೇಕೆಲ್ಲ ಅಡ್ವಾನ್ಸ್ ಎಟ್ ಬೇಕು ನಿನಗ? ಅವನಿಗೆ ಹಂಗ ಯಾವ ಕೊಡಲ್ಲ ಬಾಬು ಅಣ್ಣಂತ ಹೋಗುನ್ ನಡ್ರಿ.
ಬ್ಯಾಡಣ, ವರ್ಷ ಭೀಮರಾಯ ಸಾವ್ಕಾರ ಕೊಡಿತಾನು, ಅವಂಗ ಕೊಡ್ತೀವಿ.
ಮಾಡ್ಬ್ಯಾಡ್ರಿಪ್ಪ, ಹುಚ್ಚುಗೊಳ್ರಿ ಅದ್ರಿ ನೀವು.
ಆಚ ಕಡೆ ಒಂದ್ ಹೊಲ ಒಂದ್ ನೋಡುನು.
ನೋಡ್ರಲ್ಲ.
ಹ್ಮ್ ಅದ್ನ ಒಂದ್ ಹಾಕಿ ಬಿಡುನು.
ನೋಡ್ರಿ, ಇದೊಂದ್ ಹಾದಿ ಒಂದ್ ರಿಪೇರ್ ಮಾಡಾಕಿರಿ ಗೌಡ್ರ.
ಹಾದಿ ಬಾಳ ಗದಾಡಿ.
ಹುಡುಗರಿಗೆ ಅದು ಅವಘಡ ಬಾಳ ಆಗೈತ್ರಿ. ಕಬ್ಬ ಪಬ್ಬ ಹೋಗಾಕ ಕಬ್ಬಿನ ಲೋಡ್ ಅದು ಹೋಗ್ಲಾಕ ಮಾಡೋಣ್ರಿ.
ಹ್ಮ್ ಅದ ಈಚ ಕಡೆ ಇದ್ನು ಮಾಡಿನು, ಹಾದಿನೂ ಒಂದೆಲ್ಲ ಫಸ್ಟ್ ಕ್ಲಾಸ್ ಮಾಡುನು.
ಕಬ್ಬಿನ ಲೋಡ್ ಅದು ಹೋಗ್ಲಾಕ್ರಿ.
ಪಡ ಕೊಡೋದು ಆಗುದಿಲ್ಲ, ಅದರಿಂದ ಅವ್ರ ಕಡ್ಕೋತ ಬಂದಾರ, ನೀ ಏನ್ ಸಿಗದಾರು ಕೊಡಲ್ಲ.
ಹಂಗ ಮಾಡ್ಬ್ಯಾಡ್ರಪ್ಪ, ಎಲ್ಲ ವ್ಯವಸ್ಥೆ ಮಾಡಿಸ್ತನು, ನನ್ ಮೇಲೆ ವಿಶ್ವಾಸ ಇಡ್ರಟ.
ಒಟ್ಟ ಆಗುದಿಲ್ಲ, ಒಟ್ಟ ಆಗುದಿಲ್ಲ,
ಹಂಗ ದೋ ನಂಬರ್ ಇಲ್ಲ, ಏಕ್ ನಂಬರ್ ಮನುಷ್ಯ ಅದನ್ನ.
ಒಟ್ಟ ಆಗುದಿಲ್ಲ ನಾ.
ಮಾಡ್ಬ್ಯಾಡ್ರಪ್ಪ.
ನಮಸ್ಕಾರ ರೀ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ.
ಗೌಡ್ರ, ಈ ಮನುಷ್ಯ ಅದನ್ರಿ, ಹುಡುಗರು ಎಲ್ಲ ತಲಿ ತುಂಬ್ರಿ, ಗ್ಯಾಂಗ್ ಹೊಡ್ಸಾಕ್ ನಿಂತಾರ ನೋಡ್ರಿ.
ಯಾವ ಇಲ್ಲಿ ಗ್ಯಾಂಗ್ ವರ್ಷಕ್ ಬಂದವ?
ಇಲ್ಲ ನೋಡ್ರಿ.
ಏನ್ ಒಪ್ಪಿದ್ರ ಬಿಲ್ಲಿ ಏನದ?
ನಾವೇನ ಹಂಗ ಗ್ಯಾಂಗ್ ನಡ್ಸಾಕತ್ತಿಲ್ಲಪ್ಪ, ಅವ್ರಿಗೆ ದುಡ್ಡು ಕೊಟ್ಟು ಗ್ಯಾಂಗ್ ನಡ್ಸಾತ್ತೀವಿ. ಗ್ಯಾಂಗ್ ಹೊಸ ಕಟ್ಟವ್ರು ಕಟ್ಟೆ ಕಟ್ತೀವಿ.
ಇಟ್ಟು ವರ್ಷ ಆತ ನೀ ದುಡ್ಡು ಕೊಟ್ಟು ನಡ್ಸ್ತೇನ ಅವ್ರಿಗೆ? ಎಷ್ಟೈತ್ ನಿನ್ ದುಡ್ಡು?
ನನ್ನ ದುಡ್ಡು ಬಗ್ಗೆ ಮಾತಾಡ್ತೇನೆ, ಕಂಡಪಟ್ಟಿ ಹಾಕತ್.
ಹಾ,
ನಾವು ದುಡ್ಡು ಕೊಡ್ತೀವಿ, ದುಡ್ಸ್ಕೋತೀವಿ, ಲಗಾನಿ ಫುಲ್ ಐತಿ, ನಿಮ್ಗತಿ ಹಂಗ ಇಲ್ಲ.
ನೀ ಅದೇನ್ ಹೇಳ್ಬೇಡ ನೀ, ಅವ್ರ ನಮ್ ಕಡೆ ಐತಿ, ನಮ್ಗೆ ಹೆಂಗ್ ಐತೆ? ನೀ ಯಾವ ಇಲ್ಲಿ ವರ್ಷಕ್ ಬಂದವ?
ನಾವು ಹೊಸದು ಟ್ರ್ಯಾಕ್ಟರ್ ತಂದಾನ ಬಾಬೋಣ, ನಾವು ಗ್ಯಾಂಗ್ ಮಾಡೋರ, ಬೇಕಾದವ್ರ ಗ್ಯಾಂಗ್ ನಾವು ನಡ್ಸಾರ.
ಅವ್ರ ಮನೆಗೆ ಭೀಮರಾಯ ಮಾಲಕ್ನಲ್ಲಿ ನಡ್ಸಾರ ಅವ್ರ ಈಗ.
ನೀ ಏನ್ ಮಾಡ್ಕೋತಿ ಮಾಡ್ಕೋ, ನಾವು ಗ್ಯಾಂಗ್ ಹೊಸ ಕಟ್ತೀವಿ, ಗ್ಯಾಂಗ್ ಹೊಡ್ಸ್ತೀವಿ.
ಗೌಡ್ರ, ನಿಮ್ಗೆ ಒಂದ್ ಟೆಕ್ಸರ್ಲಿ ಮಾತಾಡಕ್ಕ ನೀವು ಒಂದಿಟ ಹೇಳ ಬಾರ್ಕೊತ್ ಕೂತ್.
ಏ ಬ್ಯಾಡ ಈಗ.
ಹಾ, ಯಾವ ಮಾತಾಡಿಲ್ಲ ನಿನಗ?
ಬ್ಯಾಡ ಬ್ಯಾಡ ಈಗ.
ಹಾ.
ಹಾ, ಯಾವ ನಿಮ್ ಗ್ಯಾಂಗ್ ಮನ್ನ ಕರ್ಕೊಂಬ ಇಲ್ಲಿ. ಇಟ್ಟು ವರ್ಷ ನೀ ರೊಕ್ಕ ಕೊಟ್ಟು ನಡ್ಸ್ಯಾನ ಅವ್ರಿಗೆ?
ಹಂಗ ಗ್ಯಾಂಗ್ ನಡ್ಸಾಕತ್ತಿಲ್ಲ, ಸಿಕ್ಕಂಗ ರೊಕ್ಕ ಹಾಕ್ಯಾರು ಗ್ಯಾಂಗ್ ನಡ್ಸಾಕತ್ತೀವ. ನಾವಂತೂ ಬಿಡಂಗಿಲ್ಲ, ಗ್ಯಾಂಗ್ ಮಾಡಾರ ಕಟ್ಟವ್ರ, ನಿಮ್ಗೆ ನೀಗಿದ್ ನೀವು ಮಾಡ್ಕೊರಿ.
ಇಟ್ಟು ವರ್ಷ ನೀ ರೊಕ್ಕ ಕೊಟ್ಟು ನಡ್ಸ್ಯಾನ? ಯಾವ ನಿಮ್ ಗ್ಯಾಂಗ್ ಮನ್ನ ಕರ್ಕೊಂಬ ಇಲ್ಲಿ ನಮ್ಮ ಮನೆಗೆ. ಹೊಡಿಯ ಬಿಗ್ನ.
ಇಲ್ಯಾಕ್ ತರಿಬಿರು? ಮೊನ್ನೆ ಚಂದು ಪಂಡಿತರ ನಿಂಬಿಕೆ ಮಾಡ್ಸ್ಕೊಂಡ್ ಬಂದನಿ, ಇದಕ್ ಏನಾಗೈತಿ ತರ್ವಿರಿ?
ಊರೊಳಗ ಎಂಟ್ರಿ ಇಲ್ರಿ ಗ್ಯಾಂಗ್ ಮಾಡ್ರ.
ಅಂತದೇನೈತಿ ಊರೊಳಗಿಲ್ಲಿ?
ಆ ಗೌಡ ಅದ್ರದನತ್ತೀರಿ ನೀವು ತಿಂಡಿಲೆ ನಾಯಿ ಸಾಕ್ಯಾನ ಅವ.
ನೈಸ್.
ಅವನ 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 ಹೋಗೋಣ ಮುಕ್ಕಳಿಗೆ ಗಂಟೆ ಬರ್ತಾವ್ರಿ. ಮುಕ್ಕಳನ ಪಾತ್ರ ಕಾಂಡನ ಹರಿತಾವ. ಬೇಕಾದ್ರೆ ನೀವು ಅವ್ರಪ್ಪ ಮುಂದೆ ನಾವ್ ಹಿಂದ್ ಬರ್ತೀವ.
ನಾ ಮುಂದ ಹಾಕುನು, ನೀವ್ ಹಿಂದ್ ಬರ್ರಿ ಸರಿ.
ಬರ್ತೇವ್ರಿ ನಾವು.
ನಮ್ ಗೌಡ್
ನಾಯಿ ಅದಾವ್ರಿ ಜೋಳಪುರದು.
ಎಲ್ಲ ಸಿಂಹ ಸಾಕಿನ ಹೊಡಿತಮ್ಮ.
ನಮ್ಗೆ ಏನ್ರಿ ಅದ ನಾಯಿ ಕಡ್ದು ಊಟ ಮಾಡತ್ತಾರ
ಕಡಿಗೆ ಬಿಡೋ ತಪ್ಪಕ್ಕ ಹೋಗಿ ಅವ್ರ ಹಂಗಾರ ನೀವು ಬಂದು ಮುಕ್ಕಳ ಪಾತ್ರ ಕಾಂಡ ತಕ್ಕೊಲಿ ಇವ್ರು.
ಹೆಂಗ್ರಿ ಗ್ಯಾಂಗ್ ಮಾಡ್ರ? ಅಪ್ಪಾಜಿ ಆ ಗ್ಯಾಮ ಕಡ್ದ ಮನಿ ಕಡೆ ಬರತ್ತಾರ್ರಿ.
ಅಲ್ಲಿ ಹಂಗಾರ ಹೊರಗ್ ಒಣ ಕಟ್ಟಿದ್ಲೆ ನೀರ್ ಹೊಡದ್ ಬಿಡೋದು.
ಗೌಡ, ಏ ಗೌಡ ಹೊರಗ್ ಬಾ. ಇದೇ ಏನು ಬಾಳ್ ಮಾತಾಡತ್ತಿದ್ದಿ, ಬಾ ಲೇಟ ಹೊರಗ್. ನಮ್ ಗ್ಯಾಂಗ್ ಮ್ಯಾನ್ ಬಂದಾರ.
ಏ ತಮ್ಮ ನಿಂದ್ರಿ ಇಲ್ಲಿ, ಗ್ಯಾಂಗ್ ಮಾಡ್ ಬಂದನ್ ತಾಸಾತ ಏನ್ ಕಿಮ್ಮತ್ತಿಲ್ಲನ?
ಏನು ನಿದ ತಿಂಡಿ?
ಆ ತಿಂಡಿ ಪಂಡಿ ಮಾತಾಡ್ತಾನ್ರಿ ಗ್ಯಾಂಗ್ ಮಾನ್ ಇವ.
ನಾಯಿ ಚೂಣ ಬಿಡ್ತಾರ ಮತ್ ನಮ್ಮ ಅಣ್ಣ ಬರ್ತಕ ನಿಂದಿರ್ತಿ.
ನಾಯಿ ಹ್ಮ್ ಕರ್ಸ್ ನಿಮ್ಮ ಅಣ್ಣ.
ನಮ್ ಗ್ಯಾಂಗ್ ಮ್ಯಾನ್ ಏನ್ ಮಾಡಿ ಅದ ನಾಯಿ ಕಡ್ದು ಊಟ ಮಾಡಂಗದಾರ.
ಇಂತ ದೊಡ್ಡ ಮನಿ ಐತಿ, ಊರ್ ಗೌಡ ಕುಂಡ್ರಲ್ಲ ಕುರ್ಚಿ ಇಲ್ಲ, ಒಣ ಕಟ್ಟಿಲ್ಲ. ಹಾ ಹೆಂಗ?
ಇದು ಯಾಕೋ ನಂಗೆ ಸಂಶಯ ಆಗೈತ್ರಿ. ಇದೆಲ್ಲ ಇದ್ದೂರಿ ನಾ ಬರೋದು ಗೊತ್ತಾಗಿ ಹಿಂಗ್ ಮಾಡ್ಯಾರ ಗ್ಯಾಂಗ್ ಮಾಡ್ರವ್ರು. ಅಲ್ರಿ ಮಾನ್ಯ ಒಂಟ್ಯಾಗಳು ಹನುಮಂತ ನನ್ನ ಮನಿಗ್ ಹೋದಾಗ್ರಿ ಗ್ಯಾಂಗ್ ಮಾಡ್ರ ನಿಮಗ ಮನಗಂಡ ಚಾಪಿ ಹಾಸಿ ಕುಂಡಿಸಿ ಅವಲಕ್ಕಿ ಚಾಂಪಾನಿ ಮಾಡಿ ಕಳ್ಸ್ಯಾರಿ.
ಅಲ್ಲೇನ್ ಹವಾನಂದ? ಹ್ಮ್ ಹ್ಮ್
ಅಲ್ಲ ನಮ್ಮ ಗ್ಯಾಂಗ್ ಮ್ಯಾನ್ ಪವರ್ ನಿಮ್ದು ಏನಂತ ಅನ್ನೋದು ಗೊತ್ತ ಮಾಡ್ಲಿ ಗೊಪ್ಪ್ರಿ, ಅವ್ರಿಗೆ ತೋರ್ಸೇ ಬಿಡುನು. ಸರ್ ತೊಗೊಂಬಂದ್ಬಿಡಿ, ಗೊತ್ತಾಗ್ಲಿ ಅವ್ರಿಗೆ.
Go back, go back.
ಹ್ಮ್ ನಮ್ಮ ಗ್ಯಾಂಗ್ ಮ್ಯಾನ್ ಅರ್ಮರಿ ಅಂದ್ರೆ ಏನ್ ಸಾಲ ತಿಳಿದೇವ? ಒಮ್ಮೆ ಕಾಶಿಲಿಗಿನ ಬಂಡಾರ ಹಚ್ಚಿ ಬರ್ದ್ ಬಿಟ್ಟ ಅಂದ್ರ ಹೊಟ್ಯಾಗಿನ ಕಳ್ಳನ ಜಿಗಿಬೇಕ ಗೌಡ ನಿನ್ನು.
ಗೆಳೆಯ.
ನಮ್ಮಪ್ಪ ಗಡಿಗಿಡ್ಲಿ ಹಾಲ ಹಾಕಿರೋ ಬರಾಕ್ ಒಲ್ಲತ್ತೇನ ಬಾ ಮಂಗ್ಯಾನ ಮಗನ ಹೋದ.
ಏ ಗೌಡ, ಮನಿಗ್ ಬಂದಂತ ವ್ಯಕ್ತಿನ ನಾಯಿ ಬಿಟ್ಟ ಚೂ ಬಿಡ್ತಿ. ಹಾ, ನನ್ನಂತ ಗ್ಯಾಂಗ್ ಮಾಡುದಿಂತ ಪಾಕತೆ ಪವರ್.
ಖರೆ ಐತ್ ನೋಡ್ರಿ, ಇವ್ರಿಗೆ ಎಲ್ಲಿ ನಿಂತತ್ರಿ ನಿಮ್ಮಂತ ಹೆಂಗ್ ಬಂದ್ ಹರಿಯಾನ್ ಚಂತನ ಚಿಮ್ನಿ ಚುಡ್ಗ್ಯಾರ ಸಿಗಲ್ರಿ.
ಏ
ಏ ಗ್ಯಾಂಗ್ಮನ, ನಿನ್ನಂತ ನೂರ್ ಮಂದಿ ಗ್ಯಾಂಗ್ಮನ್ ನಾ ರೆಡಿ ಮಾಡ್ತೀನ, ಆದ್ರ ನಾನು ನನ್ನಂತ ಒಬ್ಬ ಗೌಡನ್ ರೆಡಿ ಮಾಡಕ್ ಆಕತ್ತ ನಿನಗ?
ಏ ಗೌಡಪ್ಪ, ನಮ್ ಗ್ಯಾಂಗ್ಮನ್ ಅಂತ ನೂರ್ ಮಂದಿ ಬೇಡ, ಬರೀ ಒಬ್ಬ ಗ್ಯಾಂಗ್ಮನ್ ತಯಾರು ಮಾಡಿ ತಿಂಡಿ ನಿನ್ನ ಕಿತ್ತಂದ್ರ ಮಾಡಿ ನೋಡು ಈಗ.
ಕಳ ಕರಿಯ, ಅಲ್ಲಿ ಯಾವ ಅಡ್ಸಿಗಂಡ್ ಮಗ ಸ್ವಾರ್ ಕಡೆಗೆ ಹೊಂಟ ನೋಡು, ಕರ್ಕೊಂಬರೋರಿ ಅವ್ನ ಹೋಗಿ.
ಏ ಎಲ್ಲಿ ಆತ ಬಿದು ಬಿದು ದೋಸ ಸಂಡಾಸ್ ಹೋಗಿಲ್ಲ ಬಿದು ಯಪ್ಪ ಬಿದು. ಏ ಪ್ಯಾಂದಾಗ ಹೋಗತ್ತು ಬಿದು ಏ ಬಿದು ಆಮೇಲೆ ನೋಡ್ತಾವ ಬಿದು. ನಾಲ್ಕು ದಿವಸ ಸಂಡಾಸ್ ಹೋಗಿಲ್ಲ ಎಲ್ಲ.
ಏ ಸಂಡಾಸ್ ಏನ್ ಮಾಡ್ತಿದ್ದಪ್ಪ? ನಮ್ ಗೌಡ್ರ ನಿನ್ನ ಗ್ಯಾಮನ್ ಮಾಡೋದ ತಡಿ.
ಏ ಗ್ಯಾಂಗ್ ಮನ್ ಹೋಗಿ ಹೋದ ನಾನು ನಾಲ್ಕು ದಿವಸ ಸಂಡಾಸ್ ಬಂದಿಲ್ಲ ಅದು ಹೋಗ್ತದೆ.
ಇವ್ನು ಹೋದ ಮಣಿಗೇನಿ ಭೀಮ್ರಾಯನ ಅಂತ ಬಿಡ್ರಿ, ನಾ ಏನ ಕೇಳ್ರಿ, ನೀವು ಹೋಗಿ ಗ್ಯಾಂಗ್ಮನ್ ಹಾಕಣ.
ಎಲ್ಲರೂ ಪ್ರೀತಿ ವಿಶ್ವಾಸ ತುಂಬಾ ಚೆನ್ನಾಗಿ ಕೊಟ್ಟಿದ್ದೀರಿ. ಇವಾಗ ಕಳೆದ ವಿಡಿಯೋ ಅಪ್ಲೋಡ್ ಮಾಡಿದ ಸಿಕ್ಕತಿ. ಅದೇ ರೀತಿ ಸ್ವಲ್ಪ ಒಂದು ಈ ವಿಡಿಯೋನ ಇವಾಗ ಮುಗಿಸ್ತಾ ಇದ್ವಿ. ಈ ವಿಡಿಯೋ ಹೆಸರು ಏನಪ್ಪಾ ಅಂತಂದ್ರ ಗೌಡ್ರ ಕಬ್ಬಿನ ಗ್ಯಾಂಗ್. ಇನ್ನು ಮುಂದೆ ಇದಕ್ಕಿಂತ ವೆರೈಟಿ ಟೈಪ್ ಎಂಟರ್ಟೈನ್ಮೆಂಟ್ ಕೊಡಕ್ ಇಷ್ಟಪಡ್ತೀವಿ. ನೀವು ನಮ್ಗೆ ಸಹಕಾರ ಮಾಡ್ರಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಧನ್ಯವಾದಗಳು.